ಇದು ರೈತರ ಗೆಲುವು, ಇದೊಂದು ಐತಿಹಾಸಿಕ ಚಳುವಳಿ ಹೀಗಂತ ಮಂಗಳವಾರ ಬಣ್ಣಿಸಿದ್ದು ಖ್ಯಾತ ಕಲಾವಿದ ಹೋರಾಟಗಾರ ಪ್ರಕಾಶ್ ರಾಜ್.
ಇದು ಮೊದಲಿಗೆ ರೈತರ ಗೆಲುವು. ಯಾರು ಭೂಮಿ ಮಾರೋಲ್ಲ, ನಾನು ಮಣ್ಣು ಮಾರೋಲ್ಲ, ನಾನು ರೈತನಾಗಿ ಉಳಿತೀನಿ ಅಂದ್ರಲ್ಲ, ಅವರ ನಿರಂತರ ಹೋರಾಟ ಇದೆಯಲ್ಲ, ಅದರ ಗೆಲುವು.
ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿಸಿ ರೈತರು ನಡೆಸಿದ ಹೋರಾಟಕ್ಕೆ ಕಡೆಗೂ ಸರ್ಕಾರ ಮಣಿದಿದೆ. ಒಂದ್ ಸರ್ಕಾರ ಮನ್ಸ್ ಮಾಡಿದ್ರೆ ಒಂದು ಜನವಿರೋಧಿ ಕ್ರಮವನ್ನ ಅದೆಷ್ಟೇ ಮುಂದೆ ಹೋಗಿದ್ದರೂ ಅದನ್ನ ತಡಿಬಹುದು ಅನ್ನೋದು ಮಂಗಳವಾರ ಸಾಬೀತಾಗಿದೆ. ಹಾಗೆ ಒಂದು ಸರ್ಕಾರವನ್ನ ಜನ ವಿರೋಧಿ ಹೆಜ್ಜೆ ಇಡದಂತೆ ತಡೆಯೋದು ಜನರಿಗೆ, ರೈತರಿಗೆ ಸಾಧ್ಯವಿದೆ ಅನ್ನೋದನ್ನು ಮತ್ತೊಮ್ಮೆ ತೋರಿಸಿದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿನ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂ ಸ್ವಾಧೀನ ಅಧಿಸೂಚನೆಯನ್ನು ರದ್ದುಗೊಳಿಸಲಾಗುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದು ರೈತರ ಹೋರಾಟಕ್ಕೆ ಸಂದ ಬಹುದೊಡ್ಡ ಗೆಲುವು, ಇದೊಂದು ಐತಿಹಾಸಿಕ ಕ್ಷಣ. ಮಂಗಳವಾರ ಹೋರಾಟಗಾರರು ಮತ್ತು ರೈತರ ಜೊತೆ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ಸಿದ್ದರಾಮಯ್ಯ ಈ ತೀರ್ಮಾನ ಪ್ರಕಟ ಮಾಡಿದ್ದಾರೆ. ಇದರೊಂದಿಗೆ ಭೂ ಸ್ವಾಧೀನ ವಿರೋಧಿಸಿ ರೈತರು ನಡೆಸ್ತಾ ಇದ್ದ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಜಯ ಸಿಕ್ಕಿದಂತಾಗಿದೆ. ಆದರೆ ರೈತರು ಸ್ವಯಂ ಪ್ರೇರಿತರಾಗಿ ಭೂಮಿ ಕೊಡೋಕೆ ಮುಂದೆ ಬಂದ್ರೆ ಒಪ್ಪಂದದ ಮೇಲೆ ಖರೀದಿ ಮಾಡಲಾಗತ್ತೆ, ಅದನ್ನ ಯಾರೂ ತಡೆಯೋಕೆ ಆಗೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ನಮಗೆ ಕೈಗಾರಿಕೆಗಳು ಅಭಿವೃದ್ಧಿ ಆಗಬೇಕು, ಜಮೀನು ಕೊಡುವ ರೈತರಿಗೆ ಸೂಕ್ತ ಪರಿಹಾರ ಒದಗಿಸಲಾಗತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದರೆ ಈಗ ರೈತರಿಗೆ, ಅವರ ಹೋರಾಟಕ್ಕೆ, ಅವರ ಜೊತೆ ನಿಂತ ಎಲ್ಲ ಹೋರಾಟಗಾರರಿಗೆ, ಪ್ರಜ್ಞಾವಂತರಿಗೆ ಗೆಲುವಾಗಿರೋದು ಸ್ಪಷ್ಟ. ಸರ್ಕಾರ ಯಾರದ್ದೇ ಇರಲಿ, ಅದು ಜನ ವಿರೋಧಿಯಾಗಿ ನಡೆದುಕೊಂಡ್ರೆ ಜನ ಅದನ್ನ ತಡಿಬಹುದು ಅನ್ನೋದನ್ನ ಈ ಹೋರಾಟ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಜೊತೆಗೆ ಸರ್ಕಾರವು ಹಠ ಸಾಧಿಸದೆ ವಿವೇಚನೆಯಿಂದ, ವಿವೇಕದಿಂದ ನಡೆದುಕೊಳ್ಳಬಹುದು ಅನ್ನೋದು ಎದ್ದು ಕಂಡಿದೆ. ಜುಲೈ ಮೊದಲ ವಾರ ರೈತರು ಹಾಗೂ ಹೋರಾಟಗಾರರ ಜೊತೆ ಸಭೆ ನಡೆಸಿದ್ದ ಸಿದ್ದರಾಮಯ್ಯ ಇದನ್ನ ಇತ್ಯರ್ಥಪಡಿಸೋಕೆ ಹತ್ತು ದಿನಗಳ ಕಾಲಾವಕಾಶ ಕೋರಿದ್ರು. ಕಾನೂನು ತೊಡಕುಗಳಿವೆ ಅಂತ ಅವರು ಹೇಳಿದ್ದು ಕೂಡ ಟೀಕೆಗೆ ಗುರಿಯಾಗಿತ್ತು. ಕಾನೂನು ತಜ್ಞರ ಜೊತೆ ಸಭೆ ನಡೆಸಿದ್ದ ಸಿಎಂ ಸಿದ್ದರಾಮಯ್ಯ ಭೂಸ್ವಾಧೀನಕ್ಕೆ ಅಂತಿಮ ಅಧಿಸೂಚನೆ ಆಗಿರೋದ್ರಿಂದ ಭೂಸ್ವಾಧೀನ ಕೈಬಿಟ್ರೆ ಮುಂದಿನ ಕಾನೂನು ಕ್ರಮಗಳ ಬಗ್ಗೆ ಸಮಾಲೋಚನೆ ನಡೆಸಿ ಅಭಿಪ್ರಾಯ ಪಡೆದಿದ್ರು. ಆ ಬಳಿಕ ಮಂಗಳವಾರದ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಭೂಮಿ ಕಳೆದುಕೊಂಡು ಬೀದಿಗೆ ಬೀಳಲಿದ್ದೇವೆ ಎಂಬ ಆತಂಕದಲ್ಲಿದ್ದ ರೈತರು ಇದರಿಂದ ನಿರಾಳರಾಗಿದ್ದಾರೆ. ಸಿದ್ದರಾಮಯ್ಯ ಅವರ ನಿರ್ಧಾರಕ್ಕೆ ನಟ ಪ್ರಕಾಶ್ ರಾಜ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿ ಅವರ ಸಾಮಾಜಿಕ ನ್ಯಾಯ ಕೇವಲ ನುಡಿಯಲ್ಲಿ ಮಾತ್ರವಲ್ಲ, ನಡೆಯಲ್ಲೂ ವ್ಯಕ್ತವಾಗಿದೆ ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ. ರೈತರ ಹೋರಾಟಕ್ಕೆ ಬೆಂಬಲವಾಗಿ ನಿಂತ ಪ್ರಮುಖರಲ್ಲಿ ಅವರೂ ಒಬ್ಬರಾಗಿದ್ರು. ಸಿದ್ದರಾಮಯ್ಯ ಸರ್ಕಾರವೂ ಜನವಿರೋಧಿಯಾಗಿ ನಡೆದುಕೊಳ್ತಿದೆ, ಇದರ ವಿರುದ್ಧ ಹೋರಾಟ ನಿಲ್ಲೋದಿಲ್ಲ ಅಂತ ಎಚ್ಚರಿಸಿದ್ರು. ಭೂಸ್ವಾಧೀನದ ವಿರುದ್ಧ ಕಾನೂನು ಮಾರ್ಗ ಸೇರಿದಂತೆ ಎಲ್ಲ ರೀತಿಯ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ಅವರು ಕೊಟ್ಟಿದ್ರು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ high tech defence aerospace park ನಿರ್ಮಾಣಕ್ಕಾಗಿ ಸಾವಿರದ ಇನ್ನೂರ ಎಂಬತ್ತೆರಡು ಎಕರೆ ಭೂಮಿ ಬೇಕಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ದೇವನಹಳ್ಳಿ ಸುತ್ತಮುತ್ತಲಿನ ಹತ್ತು ಗ್ರಾಮಗಳ ಭೂಮಿ ಸ್ವಾಧೀನಕ್ಕೆ ಮುಂದಾಗಿತ್ತು.
ಇದನ್ನ ವಿರೋಧಿಸಿ ರೈತರು ಮತ್ತು ಜನಪರ ಸಂಘಟನೆಗಳ ಜನ ಅನಿರ್ದಿಷ್ಟಾವಧಿ ಹೋರಾಟವನ್ನ ನಡೆಸ್ತಿದ್ರು. ಜುಲೈ ಮೊದಲ ವಾರದಲ್ಲಿ ಸಿಎಂ ಜೊತೆಗಿನ ಸಭೆ ಬಳಿಕ ಜುಲೈ ಹದಿನೈದರವರೆಗೂ ಹೋರಾಟ ಮುಂದುವರಿಯಲಿದೆ ಅಂತ ಎಚ್ಚರಿಸಿದ್ರು. ಈಗ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ರದ್ದುಪಡಿಸುವ ನಿರ್ಧಾರವನ್ನ ಸರ್ಕಾರ ಪ್ರಕಟ ಮಾಡಿದೆ. ಫಲವತ್ತಾದ ಕೃಷಿ ಭೂಮಿಯನ್ನ ಕೈಗಾರಿಕಾ ಉದ್ದೇಶಗಳಿಗಾಗಿ ಕಳೆದುಕೊಂಡ್ರೆ ತಮ್ಮ ಬದುಕು ದುಸ್ತರವಾಗತ್ತೆ ಅಂತ ರೈತರು ಆತಂಕ ವ್ಯಕ್ತಪಡಿಸಿದ್ರು. ಭೂಮಿಯ ಒಡೆಯರನ್ನ ಆಳುಗಳನ್ನಾಗಿ ಮಾಡಬೇಡಿ, ನಿಮ್ಮ ಪರಿಹಾರದ ಹಣಕ್ಕಿಂತ ನಮಗೆ ನಮ್ಮ ಭೂಮಿ ಮುಖ್ಯ ಅನ್ನೋದು ರೈತರ ಆಗ್ರಹ ಆಗಿತ್ತು. ರೈತರ ಹೋರಾಟಕ್ಕೆ ವ್ಯಾಪಕ ಬೆಂಬಲ ಸಿಕ್ಕಿತ್ತು. ಸರ್ಕಾರದ ನಡೆಯನ್ನ ಖಂಡಿಸಿ ಪರಿಸರ ಹೋರಾಟಗಾರ್ತಿ ಮೇಧಾ ಪಾಟ್ಕರ್ ಕೂಡ ಪತ್ರ ಬರೆದಿದ್ರು. ಹೋರಾಟಕ್ಕೆ ರೈತ ನಾಯಕ ರಾಕೇಶ್ ಟಿಕಾಯತ್ ಅವರು ಬೆಂಬಲ ಕೊಟ್ಟಿದ್ರು. ರಾಜ್ಯದ ಚಿಂತಕರು, ಬುದ್ಧಿಜೀವಿಗಳು, ಸಾಮಾಜಿಕ ಹೋರಾಟಗಾರರು ಕಾಂಗ್ರೆಸ್ ಹೈಕಮಾಂಡ್ಗೂ ಪತ್ರ ಬರೆದು ಕರ್ನಾಟಕ ಸರ್ಕಾರ ರೈತರ ಭೂ ಸ್ವಾಧೀನವನ್ನ ಕೈಬಿಡಬೇಕು ಅಂತ ಆಗ್ರಹಿಸಿದ್ರು. ಜಮೀನನ್ನ ರೈತರು ಕೊಡೋದಿಲ್ಲ ಅಂತ ಹೇಳಿದ ಬಳಿಕ ಅವರ ಭೂಮಿ ಕಸಿದುಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ ಅಂತ ಅವರು ಎಚ್ಚರಿಸಿದ್ರು. ಇದೆಲ್ಲದರ ಹಿನ್ನೆಲೆಯಲ್ಲಿ ಇದನ್ನ ಬಹಳ ಬೇಗ ಇತ್ಯರ್ಥಪಡಿಸುವ ಅನಿವಾರ್ಯತೆ ಸರ್ಕಾರಕ್ಕೆ ಎದುರಾಗಿತ್ತು. ಮಂಗಳವಾರ ಮುಖ್ಯಮಂತ್ರಿ siddaramaiah ಅವರು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಗೂ ಆಹಾರ ಸಚಿವ ಮುನಿಯಪ್ಪ ಅವರ ಜೊತೆ ರೈತಪರ ಹೋರಾಟಗಾರರ ಉಪಸ್ಥಿತಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಕೈಬಿಟ್ಟಿದ್ದೇವೆ ಅಂತ ಘೋಷಣೆ ಮಾಡಿದ್ದಾರೆ. ಈ ಹೋರಾಟದುದ್ದಕ್ಕೂ Vartha Bharati ದೇವನಹಳ್ಳಿಯ ರೈತರ ಜೊತೆ ನಿಂತಿತ್ತು. ಅವರ ಪ್ರತಿ ಹೆಜ್ಜೆಯಲ್ಲೂ ಅವರಿಗೆ ಧ್ವನಿಯಾಗಿ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ ಎಚ್ಚರಿಸಿತ್ತು. ಸಂಪಾದಕೀಯಗಳು, ವಿಶೇಷ ಲೇಖನಗಳ ಮೂಲಕ ಸರ್ಕಾರದ ರೈತ ವಿರೋಧಿ ನಿಲುವನ್ನ ಟೀಕಿಸಿತ್ತು. ದೇವನಹಳ್ಳಿಗೆ ಹೋಗಿ ಅಲ್ಲಿನ ರೈತರನ್ನ ಮಾತಾಡಿಸಿ ಎಕ್ಸ್ಕ್ಲೂಸಿವ್ ಗ್ರೌಂಡ್ ರಿಪೋರ್ಟ್ಗಳ ಮೂಲಕ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ರಾಜ್ಯದ, ದೇಶದ ಜನರ ಮುಂದಿಟ್ಟಿತ್ತು. ಕೊನೆಗೂ ರೈತರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದಿರೋದು ಸಂತಸದ ವಿಷಯ. ಈ ಯಶಸ್ಸು ಸರ್ಕಾರಕ್ಕೆ ಯಾವುದೇ ಕಾನೂನು ತೊಡಕಿರಲಿಲ್ಲ ಅನ್ನೋ ಸತ್ಯವನ್ನು ಕೂಡ ಬಯಲು ಮಾಡಿದೆ. ಇಮೇಜು ಹಾಗೂ ವರ್ಗ ಹಿತಾಸಕ್ತಿಗಳ ನಡುವೆ ಒಂದು ಮಧ್ಯದ ದಾರಿಯನ್ನ ಸರ್ಕಾರ ಅಂತಿಮವಾಗಿ ಕಂಡುಕೊಂಡಿದೆ. ಆದರೆ ಅಂತಹ ಅನಿವಾರ್ಯತೆಯನ್ನ ಸೃಷ್ಟಿ ಮಾಡಿದ ಕೀರ್ತಿ ದೇವನಹಳ್ಳಿಯ ರೈತರ ನಿರಂತರ ಹೋರಾಟಕ್ಕೆ ಮತ್ತು ಅದನ್ನ ಗೆಲ್ಲಿಸಲೇಬೇಕು ಅಂತ ಹಠ ತೊಟ್ಟು ತನುಮನದಿಂದ ಜೊತೆಗೆ ನಿಂತ ಎಲ್ಲ ಸಂಘಟನೆಗಳು ಮತ್ತು ಸಂಗಾತಿಗಳಿಗೆ ಸೇರಬೇಕು ಅಂತ ಹೇಳಿದ್ದಾರೆ ಚಿಂತಕ ಶಿವಸುಂದರ್. ಹಾಗೆಯೇ ಈ ತೀರ್ಮಾನ ಕೇವಲ ಈ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೆ ಮಾತ್ರ ಸೀಮಿತ ಮತ್ತು ಇಲ್ಲೂ ಸ್ವ ಇಚ್ಛೆಯಿಂದ ಭೂಮಿ ಕೊಡುವ ರೈತರ ಜಮೀನನ್ನ ಕೊಳ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿರುವ ಸವಾಲನ್ನ ಮರೆಯದಿರೋಣ ಅಂತ ಶಿವಸುಂದರ್ ಅವರು ಎಚ್ಚರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.